ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಚಾರಿ ಅಪ್ಪನಿಗೆ ಮಾತು ಕೊಡ್ತಿದಾರ, ನಾಣಾಚಾರ್ಗಳು ಏನಂತ ಮಾತು ತಗೋತಿದಾರ, ಜೊತೆಗೆ ಆ ಕಡೆ ಕಿಟ್ಟಿ ಒಂದು ಬಿಗ್ ಶಾಕ್ ಕೊಡ್ತಿದ್ದಾನೆ ಮಾನ್ಯತಾಗೆ ವೈಶಾಖಗೆ. ಹಾಗಿದ್ರೆ ಏನದು, ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರು ಚಾರು ಚಾರಿ ಚಾರು ಫಸ್ಟ್ ನೈಟ್. ಇಲ್ಲಿ ಚಾರು ಮತ್ತೆ ಚಾರಿ ಇಬ್ರು ಕೂಡ ಅಪ್ಪ ಅಮ್ಮನ ಹತ್ರ ಆಶೀರ್ವಾದ ತಗೋತಾರೆ. ಇವತ್ತು ನೀವಿಬ್ರು ಕೂಡ ಮಾನಸಿಕವಾಗಿ ಕೂಡ ಒಂದಾಗೋ ದಿನ, ನೀವು ಜೊತೆಗೆ ನಮ್ಮ ಪೂರ್ವಿಕರು ನಮ್ಮ ವಂಶದಲ್ಲಿ ಹುಟ್ಟು ಬರಬೇಕು ಅಂತ ಕಾಯ್ತಾ ಇರ್ತಾರೆ ಅಂತ ಹೇಳ್ತಿದ್ದಾರೆ. ಅದರ ಜೊತೆಗೆ ಈ ಕಡೆ ನಾಣಾಚಾರ್ಗಳು ಜೀವನ ಅಂತಕ್ಕಂಥದ್ದು ಕಷ್ಟ ಸುಖ ಎರಡೂ ಕೂಡ ಇರುತ್ತೆ, ಅದರಲ್ಲಿ ನೀವಿಬ್ರು ಜೊತೆಯಾಗಿ ಹೋಗಬೇಕು ಅಂತ ತಿಳುವಳಿಕೆ ಕೂಡ ಕೊಡ್ತಾರೆ. ಈ ಕಡೆ ಜಾನಕಿ ಅಮ್ಮ ಕೂಡ ಆಶೀರ್ವಾದ ಮಾಡಿ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ. ಈ ಕಡೆ ರಾಮಾಚಾರಿ ತನ್ನ ಹೆಂಡತಿನ ಪ್ರೀತಿಯಿಂದ ಮಾತನಾಡಿಸ್ತಿದ್ದಾರೆ. ಜೊತೆಗೆ ಈ ಕಡೆ ಗಂಡನ ಪ್ರೀತಿ ನೋಡಿದ ಚಾರುಗೆ ಶಾಕ್ ಆಗ್ತದೆ. ಎಲ್ಲಿಟ್ಟಿದೆ ಇಷ್ಟು ಪ್ರೀತಿ ಇಟ್ಕೊಂಡು ಇಷ್ಟು ದಿನ ಹೇಗಿದ್ದೆ ಅಂತ ಕೇಳ್ತಿದ್ರೆ ಇನ್ನೇನು ಮಾಡೋದು, ಎಷ್ಟೋ ಸಮಯ ನಿಮ್ಮನ್ನ ನನ್ನ ಸರಿಯಾದ ಜೋಡಿ ಅಲ್ಲ ನಿಮಗೆ ಅಂತ ಅನ್ನಿಸ್ಬಿಡ್ತಾ ಇತ್ತು, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳೋಕೆ ಆಗೋದಿಲ್ವೇನೋ ಅಂತ ಭಯ ಶುರುವಾಗ್ತಿತ್ತು. ಜೊತೆಗೆ ಮನೆಯವರು ಕೂಡ ನಮ್ಮನ್ನ ಹೊರಗಡೆ ಹಾಕ್ಬೋದು, ಜೊತೆಗೆ ಮನೆಯವ್ರು ನಿಮ್ಮನ್ನ ಒಪ್ಕೋತಾರೋ ಇಲ್ವೋ, ಈ ಎಲ್ಲ ಕೂಡ ಗೊಂದಲಗಳಿತ್ತು. ಆದ್ರೆ ಈ ಮನೆಗೆ ಬಂದಾಗ ನೀವು ನನ್ನ ಜಸ್ಟ್ ಹೆಂಡತಿಯಾಗಿ ಬಂದಿದ್ರೆ, ಆದ್ರೆ ಇವಾಗ ಎಲ್ಲರ ಮುದ್ದಿನ ಸೊಸೆಯಾಗಿದ್ದೀರಾ. ಜೊತೆಗೆ ನಿಮ್ಮ ಒಳ್ಳೆ ನಡವಳಿಕೆ, ಒಳ್ಳೆತನ ನನ್ನ ಪ್ರೀತಿನ ಅತಿ ಪ್ರೀತಿ ಮಾಡಿದೆ ಅಂತ ಇಲ್ಲಿ ರಾಮಾಚಾರಿ ಹೆಂಡ್ತಿನ ಅಪ್ಕೊಂಡು ಜೊತೆಗೆ ಪ್ರೀತಿಯಿಂದ ನನಗೊಂದು ಮಾತು ಕೊಡ್ತೀರಾ, ಕಷ್ಟ ಸುಖ ಜೀವನದಲ್ಲಿ ಇದ್ದೇ ಇರುತ್ತೆ. ಜೀವನ ಅಂದ್ರೆ ಒಂದು ಕಷ್ಟ ಸುಖದ ಚಕ್ರ ಇದ್ದಾಗೆ, ಆ ಕಷ್ಟ ಅಂತ ಅಂದಮೇಲೆ ಸುಖ, ಸುಖ ಆದ್ಮೇಲೆ ದುಃಖ ಬರ್ತಾನೆ ಹೋಗುತ್ತೆ. ಆಗ ನೀವು ನನ್ನ ಜೊತೆಯಾಗಿ ನಿಲ್ತೀರಾ ಅಂತ ಕೇಳ್ತಿದ್ರೆ ಈ ಕಡೆ ಚಾರು ಖಂಡಿತವಾಗ್ಲೂ ರಾಮಾಚಾರಿ, ನೀನು ಇಡು ಹೆಜ್ಜೆ ಮೇಲೆ ನಾನು ಹೆಜ್ಜೆ ಹಿಡ್ದ ಇಡೀ ಜನ್ಮ ಪರ್ಯಂತ ನಿನ್ನ ಜೊತೆ ನಾನು ಇರ್ತೀನಿ ಅಂತ ಹೇಳಿ ಮಾತು ಕೊಡ್ತಾಳೆ. ಆದ್ರೆ ಇಲ್ಲಿ ವೈಶಾಖ ಅಂತೂ ಅಲ್ಲಿರೋದು ಚಾರು ಅನ್ಕೊಂಡು ಹಿಗ್ಗಾಮುಗ್ಗ ಬಾರಿಸಿ ನನಗೆ ತಡ ಆಗ್ತದೆ, ಮನೆಗೆ ಹೋಗ್ಬೇಕು, ಇವತ್ತು ಇವಳು ಯಾವುದೇ ಕಾರಣಕ್ಕೂ ಮಲ್ಕೋಬಾರ್ದು, ಅಲ್ಲೇ ಒಡ್ದು ಒಡ್ದು ಎಚ್ಚರ ಮಾಡ್ತಾ ಇರಿ ಅಂತ ಹೇಳಿ ಈ ಕಡೆ ಸತ್ತೋಗ್ಬಿಟ್ರೆ ಏನು ಮಾಡೋದು ಮೇಡಮ್ ಅಂದಾಗ ಇವಳು ಯಾವುದೇ ಕಾರಣಕ್ಕೂ ಸಾಯ್ಬಾರ್ದು, ಒಂದು ಪಕ್ಷ ಸತ್ತೋದ್ರು ಆಕ್ಸಿಡೆಂಟ್ ಆಯಿತು ಅಂತ ಇವ್ರ ಅಮ್ಮಂಗೆ ಹೇಳ್ಕೊಂಡ್ರಾಯ್ತು, ಬಟ್ ಎಚ್ಚರ ಇರಬೇಕು, ಹಾಗೆ ನೋಡ್ಕೊಳ್ಳಿ ಅಂತ ಹೇಳಿ ವೈಶಾಖ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗ್ತಿದ್ದಾಗೆ ಅನ್ಕೋತಾಳೆ ವೈಶಾಖ, ಖಂಡಿತವಾಗ್ಲೂ ಇಲ್ಲಿ ಏನೋ ಆಗಿರತ್ತೆ, ಯಾರೂ ಕೂಡ ನೆಮ್ಮದಿ ಆಗಿರೋದಿಲ್ಲ, ಚಾರು ಕಾಣಿಸ್ತಿಲ್ಲ ಅನ್ನೋ ಭಯದಲ್ಲಿ ಇದ್ಬಿಟ್ಟಿರ್ತಾರೆ ಅಂತ. ಬಟ್ ಮನೆ ನೋಡಿದ್ರೆ ಪ್ರಶಾಂತವಾಗಿದೆ, ಯಾರೂ ಕೂಡ ಇಲ್ಲ, ಎಲ್ಲ ಆಲ್ರೆಡಿ ಮಲ್ಕೊಂಡಿದ್ದಾರೆ, ರಾಮಾಚಾರಿ ಕೂಡ ಎಚ್ಚರವಾಗಿಲ್ಲ. ಇದನ್ನ ನೋಡಿದೆ ವೈಶಾಖಗೆ ಶಾಕ್ ಆಗತ್ತೆ. ಏನಪ್ಪಾ ಇದು, ರಾಮಾಚಾರಿ ಚಾರು ಇಲ್ಲದೆ ಇಷ್ಟು ನೆಮ್ಮದಿಯಾಗಿಟ್ಬಿಟ್ನಾ, ಹೀಗಿದೆಲ್ಲ ಸಾಧ್ಯ ಅಂತ ಅನ್ಕೊಂಡಿದ್ದೆ. ರಾಮಾಚಾರಿ ರೂಮ್ಗೆ ಎಣಕ್ ನೋಡೋಕೆ ಹೋದ್ರೆ ಕಿಟ್ಟಿ ಎಂಟ್ರಿ ಕೊಡ್ತಾನೆ. ಎಂಟ್ರಿ ಕೊಡ್ತಿದ್ದಾಗೆ ನಾಚಿಕೆ ಆಗಲ್ವಾ ನಿಂಗೆ, ಹೊಸದಾಗಿ ಮದುವೆ ಆಗಿರೋ ರೂಮನ್ನ ಹೆಣಕಿ ನೋಡ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ, ಮಾನ ಮರ್ಯಾದೆ ಇಲ್ವಾ?
ಅಂತ ಕೇಳ್ತಿದ್ರೆ ಈ ಕಡೆ ಹಾಗಿದ್ರೆ ಚಾರು ಇಲ್ಲೇ ಇದ್ದಾಳ, ಹಾಗಿದ್ರೆ ಅಲ್ಲಿರೋದು ಯಾರಪ್ಪ ಅಂತ ವೈಶಾಖ ಹಾಗೆ ನಿಂತಲ್ಲೇ ಬೆವ್ತು ಹೋಗ್ತಾ ಇದ್ರೆ ಈ ಕಡೆ ಕಿಟ್ಟಿ, ಏನು ನಿಮ್ ಪ್ಲಾನ್ ಉಲ್ಟಾ ಆಯ್ತು ಅಂತಾನ? ಹೋ, ಇಲ್ಲಿರೋದು ಚಾರು ಅದಕ್ಕೆ, ಆದ್ರೆ ಅಲ್ಲಿರೋದು ಯಾರು ಅಂದ್ರೆ ನಿನ್ ಪಾರ್ಟ್ನರ್. ನೀನು ನಿನ್ನ ಪಾರ್ಟ್ನರ್ ಸೇರ್ಕೊಂಡು ಅದಕ್ಕೆನ ಕಿಡ್ನಾಪ್ ಮಾಡಬೇಕು ಅಂತೆಲ್ಲ ಪ್ಲಾನ್ ಮಾಡಿದ್ರೆ, ಆದ್ರೆ ಈಗ ಅದೆಲ್ಲ ಕೂಡ ಉಲ್ಟಾ ಹೊಡ್ತದ. ನೀನಲ್ಲಿ ಹಿಗ್ಗಾಮುಗ್ಗ ಬಾರಿಸ್ದೆ ಗೊತ್ತಾ, ಅದು ಬೇರೆ ಯಾರಿಗೂ ಅಲ್ಲ, ಮಾನ್ಯತಾಗೆ. ಸತ್ತು ಹೋಗಿದ್ರು ಸತ್ತು ಹೋಗಿರ್ಬೋದು ಇಷ್ಟೊತ್ತಿಗೆ, ಪರವಾಗಿಲ್ಲ, ಸತ್ರು ಒಂದು ಕ್ರಿಮಿ ಹೋಯ್ತು ಅಂತ ಅನ್ಕೊಳ್ಳೋಣ, ಅದ್ರಲ್ಲಿ ಏನು ನಷ್ಟ ಏನಿಲ್ಲ ಅಂತ ಕಿಟ್ಟಿ ಹೇಳ್ತಾನೆ. ಜೊತೆಗೆ ನೀನು ಮತ್ತೆ ನಿನ್ನ ಪಾರ್ಟ್ನರ್ ಮಾನ್ಯತಾ ಸೇರ್ಕೊಂಡು ಏನು ಪ್ಲಾನ್ ಮಾಡಿದ್ರಿ? ಅಣ್ಣನ್ ಕೊಂದ್ಬಿಟ್ಟು ಅದನ್ನ ನನ್ನ ಮೇಲೆ ಹಾಕಿ ಜೈಲಿಗೆ ಕಳಿಸ್ಬೇಕಂತಲ್ವಾ? ಈಗ ನೀನು ಮಾನ್ಯತಾನ ಕೊಂದಿದ್ಯಾ, ಹಾಗಾಗಿ ನೀನ್ ಜೈಲ್ಗೆ ಹೋಗ್ಬೇಕಾಗತ್ತಾ? ರೆಕಾರ್ಡಿಂಗ್ ಇರತ್ತೆ, ಆ ರೌಡಿಗಳು ನಿನ್ನ ಹೆಸರು ಹೇಳ್ತಾರೆ, ಅಂದಮೇಲೆ ನಿನಗೂ ಕೂಡ ಜೈಲು ಟಫ್ ಫಿಕ್ಸ್ ಅಂತ ಹೇಳ್ತಿದ್ದಾಗೆ ವೈಶಾಖ ಎದ್ನೋ ಬಿದ್ನೋ ಅಂತ ಮತ್ತೆ ಆ ಶೆಡ್ ಕಡೆ ಓಡ್ತಿದ್ದಾರೆ. ಆ ಕಡೆ ಶೆಡ್ಡಲ್ಲಿ ಇದ್ದಂಥ ರೌಡಿಗಳು ಏನ್ ಮೇಡಮ್ ಹೋದ್ರಿ ಕೆಲಸ ಇದೆ ಅಂತ ಆಲ್ರೆಡಿ ವಾಪಸ್ ಬಂದ್ಬಿಟ್ರಲ್ಲ ಅಂತಿದ್ರೆ ಮೊದಲು ಇದನ್ನ ಬಿಚ್ಚಿ ಏನಾಯ್ತು ಅಂತ ಹೇಳ್ತಿದ್ರೆ ಏನ್ ಮೇಡಮ್ ಸತ್ರು ಪರವಾಗಿಲ್ಲ ಅಂತಿದ್ರೆ ಇವಾಗ ನೋಡಿದ್ರೆ ಈ ರೀತಿ ಹೆದರ್ಕೋತಿದ್ರ, ನಾನು ಆಲ್ರೆಡಿ ಹೇಳ್ದೆ ಅಲ್ವಾ ಬಿಚ್ಚೋಣ ಅಂತ, ನೀವೇ ತಾನೇ ಬೇಡ ಅಂದಿದ್ದು ಅಂದಿದ್ದಕ್ಕೆ ಮೊದಲು ಬಿಚ್ಚಿ ಅಂತ ಹೇಳ್ತಿದ್ದಾಳೆ. ಫೈನಲಿ ಹೊರ ಬರ್ತಿದ್ದಾಗೆ ಅಲ್ಲಿರೋದು ಬೇರೆ ಯಾರು ಅಲ್ಲ, ಮಾನ್ಯತಾ. ಮಾನ್ಯತನ ನೋಡಿ ಈ ಕಡೆ ವೈಶಾಖ ಶಾಕ್ ಆದ್ರೆ ಈ ಕಡೆ ಮಾನ್ಯತಾ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾರೆ. ಕೆಂಡಾಮಂಡಲ ಆಗಿದೆ. ಈ ಕಡೆ ಸಾರಿ ಮೇಡಮ್ ನನಗೆ ಗೊತ್ತಿರಲಿಲ್ಲ ಅಂತ ಮಾನ್ಯತಾ ಹೇಳ್ತಿದ್ರೆ, ಏನೇ ಅಂದೆ ನೀನು, ನನ್ನನ್ನೇ ರಾಕ್ಷಸಿ ಅಂತ್ಯ, ನನ್ನ ಮಗಳು ಚಾರುನ ಕಿಡ್ನಾಪ್ ಮಾಡ್ತೀನಿ ಅಂತ ಹೇಳಿ ನನ್ನನ್ನ ಕಿಡ್ನಾಪ್ ಮಾಡ್ಕೊಬಂದು ಎಷ್ಟೆಲ್ಲ ಬಾರಿಸ್ದೆ, ನನ್ನ ಮಗಳನ್ನ ನನ್ನ ಮನೆ ಕಳಿಸ್ತೀನಿ ಅಂತ ಹೇಳ್ದವಳು ನನ್ನ ಮಗಳಿಗೆ ಇಷ್ಟೆಲ್ಲ ಹೊಡಿತಿದ್ದೆ ಅಲ್ವಾ ನೀನು ಕರ್ಕೊಂಡು ಬಂದಿದ್ದಿದ್ರೆ? ಇವಾಗೇನೋ ನಾನು ಇದನ್ನ ಈ ಜಾಗದಲ್ಲಿ ತಡ್ಕೊಂಡೆ, ನನ್ನ ಮಗಳಿದ್ದಿದ್ರೆ ಏನ್ ಗತಿ ಇದ್ರಲ್ಲಿ ಅಂತ ಹೇಳಿ ಎಷ್ಟು ವೈಶಾಖ ಬಾರಿಸಿದ್ಲು ಅದಕ್ಕೆ 1000 ಪಟ್ಟು ತಿರುಗಿ ಡಬಲ್ ಅಲ್ಲಿ ಹೆಂಗ್ ಬಾರಿಸ್ತಾರೆ ಮಾನ್ಯತಾ ಅಂದ್ರೆ ಖಂಡಿತ ವೈಶಾಖ ಕತೆ ಹೇಳ ತೀರದು. ನಿಂತಲ್ಲೇ ನಿಲ್ತಿಲ್ಲ, ನಿಂತಲ್ಲೇ ಡಾನ್ಸ್ ಆಡ್ತಿದ್ದಾರೆ ವೈಶಾಖ ಅಂತ ಹೇಳ್ಬೋದು. ಅಷ್ಟು ಮಟ್ಟಿಗೆ ಮಾನ್ಯತಾ ಬಾರಿಸ್ತಿದ್ದಾರೆ. ನಂತರ ನಿಮ್ಮನ್ ಯಾರನ್ನ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಮಾನ್ಯತಾ ಎಚ್ಚರಿಕೆ ಕರೆಗಂಟನ ಕೊಟ್ಟು ಮನೆಗೆ ಹೋಗ್ತಾರೆ. ಈ ಕಡೆ ವೈಶಾಖ ಏನು ಹೇಳಿದ್ರೆ ಏನ್ ಮಾಡಿದ್ರಿ ನೀವು, ಯಾರನ್ನ ಕರ್ಕೊಂಡ್ ಬಂದಿರಿ ಅಂದ್ರೆ ಇನ್ಯಾರನ್ನೋ ಕರ್ಕೊಂಡ್ ಬಂದಿದ್ದೀರಾ ಅಂತ ಹೇಳಿ ಹೋಗ್ತಿದ್ರೆ ಏನ್ ಮೇಡಮ್ ದುಡ್ಡು ಕೊಡದೆ ಡೀಲ್ ಮಾಡದೆ ಹೋಗ್ತಿದ್ರಲ್ಲ ಅಂತ ಹೇಳ್ತಿದ್ರೆ, ನೀವು ಕೆಲಸ ಮಾಡಿದ್ರೆ ನೀವು ಡೀಲ್ ಪ್ರಕಾರ ನಿಮಗೆ ದುಡ್ಡು ಕೊಡ್ತಾ ಇದ್ದೆ, ನೀವು ಕೆಲಸನೇ ಮಾಡಿಲ್ವಲ್ಲ ನಿಮ್ಗೇನು ದುಡ್ಡು ಕೊಡೋದು ಅಂತ ಹೇಳ್ತಿದ್ರೆ, ಸರಿ ಆಯ್ತು ಬಿಡಿ ಮೇಡಮ್ ನಂಗೆ ದುಡ್ಡು ಆಲ್ರೆಡಿ ಸೇರ್ ಆಗಿದೆ, ಕೊಡ್ಬೇಕಾದವ್ರು ಕೊಟ್ಟಿದ್ದಾರೆ ಅಂತಿದ್ದಾಗೆ ವೈಶಾಖಕ್ಕೆ ಶಾಕ್ ಆಗುತ್ತೆ. ಯಾರಪ್ಪ ಇದು ಯಾರು ಅಂತ ಕೇಳ್ತಿದ್ರೆ ಮನೆಗೆ ಹೋಗಿ ಮೇಡಮ್ ಗೊತ್ತಾಗತ್ತೆ ನಿಮ್ಗೆ ಅಂತ ಹೇಳ್ತಾರೆ.
ಆ ಕಡೆ ಮಾನ್ಯತಾ ಮನೆಗೆ ಹೋಗಿದ್ದಾರೆ. ಆಗ್ತಾನೆ ಬೆಳಗ್ಗೆ ಎದ್ದು ಫುಲ್ ರಾತ್ರಿ ಪೂರ ಡ್ರಿಂಕ್ಸ್ ಮಾಡಿದ ಅದೇ ಹ್ಯಾಂಗೌಟಲ್ಲಿ ಇದ್ದಾರೆ. ಈ ಕಡೆ ಜೈಶಂಕರ್ ಅದೇ ಹ್ಯಾಂಗ್ ಓವರಲ್ಲಿ ಇತ್ಕೊಂಡೆ ಮಾನ್ಯತಾ ಎಲ್ಲಿ ಅಂದ್ರೆ ವಾಕಿಂಗ್ ಹೋಗಿದ್ದಾಳ ಅಂತ ಅನ್ಕೋತಾರೆ. ಅವಳು ರಾತ್ರಿ ಚಾರು ಮನೆಗೆ ಹೋದವಳು ವಾಪಸ್ಸೇ ಬಂದಿಲ್ಲ ಅಂತ ಅಜ್ಜಿ ತಾತ ಹೇಳಿದ್ರೆ, ಹೌದಾ, ಚಾರು ಮನೇಲಿ ಅವಳು ಇಡೀ ರಾತ್ರಿ ಇರೋವಳು ಅಲ್ವಲ್ಲ ಅಂತ ಅನ್ಕೋತಿದ್ದಾಗೆ ಮಾನ್ಯತಾ ಮನೆಗೆ ಬರ್ತಾರೆ. ಮುಖ ಕೈ ಕಾಲು ಎಲ್ಲ ಗಾಯ, ನಡಿಯೋಕಾಗ್ತಿಲ್ಲ, ನಿಂತಲ್ಲಿ ನಿಲ್ಲೋಕಾಗ್ತಿಲ್ಲ, ಕೂತ್ರೆ ಕೂರೋಕಾಗ್ತಿಲ್ಲ ಅಂತ ಪರಿಸ್ಥಿತಿಲಿದ್ದಾರೆ ಮಾನ್ಯತಾ. ಏನಾಯ್ತು ನಿನಗೆ ಅಂತ ಕೇಳ್ತಿದ್ರೆ ನಾಯಿ ಕಚ್ಬಿಡ್ತು ಅಂತಾರೆ. ನಾಯಿ ಕಚ್ತಾ, ಒಂದ್ ನಾಯಿ ಕಚ್ತಾ, 100 ನಾಯಿ ಕಚ್ತಾ, ಖಂಡಿತ ಕಾರ್ನೇ ತಗೊಂಡೋಗಿ ನಾಯಿ ಮನೆಗೆ ನುಗ್ಗಿಸ್ಬಿಟ್ಟಿದ್ಯಾ ಅನ್ಸುತ್ತೆ, 100 ನಾಯಿಗಳು ಖಂಡಿತ ಇರ ಬರೋದೆಲ್ಲ ತಿಂದಾಕ್ಬಿಡಿದೆ ನಿನ್ನ ಅಂತ ಹೇಳಿ ಜೈಶಂಕರ್ ಗೇಲಿ ಮಾಡಿ ನಗ್ತಿದ್ರೆ, ಏನಮ್ಮ ಏನಾಯ್ತು ಈ ಅವಸ್ಥೆ ಏನು ಅಂತ ಅತ್ತೆ ಮಾವ ಕೇಳಿದ್ರೆ ಗಾಡಿಲ್ ಬರ್ತಿದ್ದೆ ಈ ತರ ಆಗೋಯ್ತು ಅಂತಾರೆ. ಏನಿದು ಒಂದ್ಸರಿ ಗಾಡಿಲ್ ಬರ್ತಿದ್ದೆ ಅಂತೀಯ, ಒಂದ್ಸತಿ ನಾಯಿ ಕಚ್ತು ಅಂತೀಯ ಅಂದಾಗ ಗಾಡಿಲ್ ಬರ್ತಿದ್ದೆ ಹಾಗೆ ನಾಯಿ ಬಂತು, ಕೆಳಗಡೆ ಕಾರ್ ಸ್ಟಾಪ್ ಆಗಿ ಇದಾಗೋಯ್ತು, ಆಗ ನಾಯಿ ಬಂದು ಕಚ್ಬಿಡ್ತು ಅಂತ ಏನೋ ಹೇಳ್ಬಿಡ್ತಾರೆ. ಮಾನ್ಯತಾ ಅಲ್ಲಿಂದ ಹೋಗ್ತಾರೆ. ತದನಂತರ ಈ ಕಡೆ ವೈಶಾಖ ಕತೆ, ಮುಖ ನೋಡಿದ್ರೆ ಗೊತ್ತಾಗತ್ತೆ ಅಂತ ಮುಖನೇ ಮರೆ ಮಾಚ್ಕೊಂಡ್ಬಿಟ್ಟಿದ್ದಾರೆ ವೈಶಾಖ. ಮರೆ ಮಾಚ್ಕೊಂಡು ಬಂದ ತಕ್ಷಣ ಅಜ್ಜಿ ಕಳ್ಳಿ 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 ಬಂದಿದ್ದಾಳೆ ಅಂತಿದ್ರೆ ಈ ಕಡೆ ಶ್ರುತಿ ಬಂದಿದ್ದೆ, ಅಯ್ಯೋ ಅದ್ಕೆ ನಮ್ಮ ವೈಶಾಖ ಅದ್ಕೆ ಅಂತ ಹೇಳ್ತಾರೆ. ಓಪನ್ ಮಾಡ್ತಾಳೆ ವೈಶಾಖ, ಮುಖ ನೋಡಿ ಎಲ್ರಿಗೂ ಶಾಕ್. ಏನಿದು ಅದಕ್ಕೆ, ಅವತ್ತಾನೆ ಚಾರು ಅದಕ್ಕೆ ಹೊಡೆದ್ರು ಅಂದ್ರಿ ಮನೇಲಿಲ್ಲ ಅಂದ್ರು, ಇವತ್ತು ಯಾರು ಬಂದು ಬಾರಿಸಿದ್ರು ನಿಮ್ಗೆ, ಏನಿದೆಲ್ಲ ನಿಮ್ಮ ಮುಖ ಅಂತ ಕೇಳ್ತಿದ್ರೆ ಈ ಕಡೆ ಅಜ್ಜಿ ಹೌದು ಇವಳಿಗೆ ವಾರಕ್ಕೆ ಒಬ್ಬೊಬ್ರು ಬಂದು ಬಾರಿಸ್ತಿರ್ತಾರೆ ಅಂತ ಹೇಳ್ತಾರೆ. ಈ ಕಡೆ ಚಾರು ಕೂಡ ಗೇಲಿ ಮಾಡ್ತಿದ್ದಾಳೆ. ನಂತರ ಇನ್ನೇನ್ ಮಾಡೋದು, ವೈಶಾಖ ಉರ್ಕೋತಾಳೆ. ಬಟ್ ಇದೆಲ್ಲ ಮಾಡಿಸಿದ್ದು ಕಿಟ್ಟಿ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ ವೈಶಾಖಗೆ. ಕಿಟ್ಟಿ ಅಂತೂ ಅಲ್ಲೇ ಕೇಕೆ ಹಾಕಿ ನಗ್ತಿದ್ದಾನೆ, ರೇಗಿಸ್ತಿದ್ದಾನೆ. ನಾನು ಅವತ್ತೊಂದು ತೈಲ ಕೊಟ್ಟಿದ್ನಲ್ಲ ಅದನ್ನ ಹೋಗಿ ಹಚ್ಕೊಳ್ಳಿ ಅಂತ ಕೂಡ ಹೇಳ್ತಾನೆ. ನಂತರ ರಾಮಾಚಾರಿ ಚಾರು ಇಬ್ರಿಗೂ ಕೂಡ ನಾರಾಯಣಾಚಾರಿಗಳು ಒಂದು ಹಿತವಚನನ ಹೇಳ್ತಿದ್ದಾರೆ, ಲೈಫಿನ ಬಗ್ಗೆ ಒಂದು ಸತ್ಯನ ನುಡಿತಿದ್ದಾರೆ. ಜೀವನದಲ್ಲಿ ಕಷ್ಟ ಸುಖ ಎಷ್ಟು ಬರತ್ತೆ, ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರುತ್ತೆ, ಭಿನ್ನಾಭಿಪ್ರಾಯಗಳು ಬರುತ್ತೆ, ಆದ್ರೆ ಅದು ಎಲ್ಲವನ್ನ ಕೂಡ ಸರಿದೂಗಿಸ್ಕೊಂಡು ಹೋಗೋದೇ ಬದುಕು. ಎಂಥದ್ದೇ ಪರಿಸ್ಥಿತಿ ಬಂದರೂ ಗಂಡ ಹೆಂಡತಿ ಎಂದೂ ಕೂಡ ಒಬ್ರಿಗೊಬ್ರು ಬಿಟ್ಕೊಡ್ಬಾರ್ದು. ನೀವಿಬ್ರು ನನಗೆ ಮಾತು ಕೊಡಬೇಕು, ಎಂಥ ಪರಿಸ್ಥಿತಿ ಬಂದರೂ ಇಬ್ರು ಕೂಡ ಬಿಟ್ಕೊಡೋದಿಲ್ಲ ಅಂತ ಹೇಳ್ತಿದ್ದಾಗೆ ಖಂಡಿತ ಅಪ್ಪ, ನಾವ್ ಎಂಥದ್ದೇ ಪರಿಸ್ಥಿತಿ ಬಂದರೂ ಒಬ್ರಿಗೊಬ್ರು ಬಿಟ್ಕೊಡಲ್ಲ ಅಂತ ಹೇಳಿ ರಾಮಾಚಾರಿ ಅಪ್ಪನಿಗೆ ಮಾತು ಕೊಡ್ತಾರೆ. ತದನಂತರ ಈ ಕಡೆ ಕಿಟ್ಟಿ ವೈಶಾಖನ ಹೊರಗಡೆ ಕರ್ಕೊಂಡು ಹೋಗಿದ್ದಾನೆ. ಪಾಪ ಏನಾಯ್ತು ಅಂತ ಗೊತ್ತಿಲ್ಲ ಅಲ್ಲ, ನೀನು ಚಾರು ಅದಕ್ಕೆನ ಕಿಡ್ನಾಪ್ ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡಿದ್ರಿ, ಆದರೆ ಆ ಪ್ಲಾನ್ ನನಗೆ ಗೊತ್ತಾಯ್ತು. ರೌಡಿಗಳು ನನಗೆ ಕಾಲ್ ಮಾಡಿದ್ರು, ಆಗ ನಿಮ್ಮ ಪ್ಲಾನ್ನ ನಾನು ಉಲ್ಟಾ ಮಾಡಿದೆ. ನಾನು ಅವ್ರಿಗೆ ದುಡ್ಡು ಕೊಟ್ಟೆ, ಆ ಡೀಲ್ ನಿಮ್ಮ ಮೇಲೆ ಹಾಕ್ದೆ, ಇಷ್ಟೇ. ನೀವು ಏನು ಮಾಡಿದ್ರು ಅದನ್ನು ತದ್ವಿರುದ್ಧ ನಾನು ಮಾಡಿದೆ. ನೀನು ಚಾರು ಅದಕ್ಕೇನು ಮಾಡು ಅಂದೆ, ನಾನು ಚಾರು ಅಮ್ಮನೇ ಕಿಡ್ನಾಪ್ ಮಾಡು ಅಂದೆ, ಇಷ್ಟೇ ನಡೆದಿದ್ದು ಅಂತ ಹೇಳ್ತಿದ್ದಾಗ ಈ ಕಡೆ ವೈಶಾಖ ಬೆಂಡಾಗ್ತದಾಳೆ. ಈ ಕಡೆ ಕಿಟ್ಟಿ ಮಾತನ್ನ ಕೇಳಿದೆ. ಹಾಗಿದ್ರೆ ಕತೆ ಇನ್ನೆತ್ತ ಸಾಗ್ಬೋದು, ಏನಾಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡ್ದನ್ನ ಮರಿಬೇಡಿ.